ಸ್ನೇಹಿತರೆ, ಅಂತೆ ಕಂತೆ ಏನೂ ಇಲ್ಲ, ಇದು ಬ್ರಿಟಿಷ್ ಇಂಜಿನಿಯರ್ ಮಾಡಿದ ಖ್ಯಾತೆ ಅಷ್ಟೇ. ಅರವತ್ತೇಳು ಕಂಬದ ಗುಡಿ ಒಂದೇ ಒಂದು ಕಂಬದ ಆಸರೆ ಮೇಲೆ ನಿಂತಿದೆ. ಆ ಆಸರೆಯಾದ ಕಂಬವೇ ಯಾವ ಆಸರೆಯಿಲ್ಲದೆ ಗಾಳಿಯಲ್ಲಿ ತೇಲಾಡ್ತಿದೆ. ಇಂಥ ಭಯಂಕರ ಭಾರತೀಯ ಶಿಲ್ಪಿಗಳ ಕೈಚಳಕವನ್ನು ನಂಬಲಾಗದೆ, ನೋಡಲಾಗದೆ, ಸಹಿಸಿಕೊಳ್ಳಲಾಗದೆ ನೀಚ ಮನಸ್ಥಿತಿಯಿಂದ ಬೃಹತ್ ಕಬ್ಬಿಣದ ರಾಡಿನಿಂದ ಆ ಕಂಬಕ್ಕೆ ಜಡಿದನಂತೆ. ಕ್ಷಣಾರ್ಧದಲ್ಲಿ ಇಡೀ ಗುಡಿಯೇ ಅಲ್ಲಾಡಿತಂತೆ. ಬ್ರಿಟಿಷನ ಗುಂಡಿಗೆಯಲ್ಲಿ ಗುಂಡು ಬಿದ್ದಂತೆ ಭಾಸವಾಗಿ ಅವರ ತಂತ್ರಜ್ಞಾನ ತಿಳಿಯದೆ ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟನಂತೆ. ಇನ್ನು ಭಾರತಕ್ಕೆ ಬಂದ ಬಂದು ನೋಡಿದ್ನಾ, ಒಂದು ಸೆಲ್ಫಿ ತಗೋಬೇಕು, ಹೋಗ್ತಾ ಇರಬೇಕು. ಅದನ್ನು ಬಿಟ್ಟು ಹೆಂಗೆ ಕೆತ್ತದ, ಎಲ್ಲಿ ಕೆತ್ತದ, ಯಾಕೆ ಕೆತ್ತದ ಅಂತ ಆಳ ತಿಳಿಯೋಕೆ ಅಂತ ಹೋದ್ರೆ ಪಾತಾಳ ಸೇರ್ಬೇಕಷ್ಟೇ. ಆ ತಂತ್ರಜ್ಞಾನಕ್ಕೆ, ಅವರ ಕೈಚಳಕಕ್ಕೆ, ಅವರು ಭಾರತೀಯ ಶಿಲ್ಪಕಲೆಗೆ ಕೊಟ್ಟ ಕೊಡುಗೆಯನ್ನು ನೋಡಿ ಮೂಕ ವಿಸ್ಮಿತರಾಗಬೇಕಷ್ಟೇ.